ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ. ಆದಿಕಾಂಡ 28:15ರಲ್ಲಿ ನಾನು ನಿನ್ನ ಸಂಗಡ ಇದ್ದು, ನಮ್ಮ ಜೊತೆಯಲ್ಲಿ ದೇವರು ಇರ್ತೀನಿ ಅಂತ ವಾಗ್ದಾನ ಮಾಡ್ತಾ ಇದ್ದಾರೆ. ನಾನು ನಿನ್ನ ಸಂಗಡ ಇದ್ದು ನೀನು ಹೋಗುವ ಎಲ್ಲ ಸ್ಥಳಗಳಲ್ಲಿ ನಿನ್ನನ್ನು ಕಾಪಾಡಿ, ನೀನು ಎಲ್ಲೇ ಹೋಗು, ಎಲ್ಲೇ ಇರು, ಅಲ್ಲಿ ನಿನ್ನನ್ನು ಕಾಪಾಡಿ ತಿರುಗಿ ಈ ದೇಶಕ್ಕೆ ಬರಮಾಡುತ್ತೇನೆ. ಅಂದರೆ ಯಾಕೋಬು ಅವ್ರ ದೇಶ ಬಿಟ್ಟು ಹೋದಾಗ ಈ ಮಾತು ಹೇಳ್ತಾ ಇದ್ದಾರೆ, ನಾನು ನಿನಗೆ ಹೇಳಿದ್ದನ್ನೆಲ್ಲ ನೆರವೇರಿಸಿದ ಹೊರತು ಬಿಡುವುದಿಲ್ಲ. ಅಂದರೆ ದೇವರು ಬಂದ್ಬಿಟ್ಟು ಒಂದು ಪ್ಲ್ಯಾನ್ ಇಟ್ಟಿದ್ದಾರೆ. ಯಾಕೋಬು ಅಂತ ಬೈಬಲಲ್ಲಿ ಯಾಕೋಬಿಗೆ ಹೇಳ್ತಾರೆ. ಇದು ಯಾಕೋಬಿಗೆ ಹೇಳಿದ್ದನ್ನು ನಾವು ಅಂತ ತಗೋಬೇಕು. ಇಲ್ಲಿ ಯಾಪ ಅಂದರೆ ನಾನು ಅಂತ ಇಲ್ಲಿರುತ್ತೆ. ನಾನು ನಿನ್ನ ಸಂಗಡ ಇದ್ದು ನೀನು ಹೋಗುವ ಎಲ್ಲ ಸ್ಥಳಗಳಲ್ಲಿ ನಿನ್ನನ್ನು ಕಾಪಾಡಿ ತಿರುಗಿ ನಾನು ನಿನಗೆ ಹೇಳಿದ್ದನ್ನೆಲ್ಲ ನೆರವೇರಿಸಿದ ಹೊರತು ಬಿಡುವುದಿಲ್ಲ. ಅಂದರೆ ದೇವರು ಪ್ರತಿಯೊಬ್ಬರ ಮೇಲೆ ಒಂದು ಪ್ಲ್ಯಾನನ್ನು ಇಟ್ಟಿದ್ದಾರೆ. ಆ ದೇವರ ಚಿತ್ತ ಇಟ್ಟಿರ್ತಾರೆ ಪ್ರತಿಯೊಬ್ಬರ ಮೇಲೇನು. ಅವ್ರು ಎಷ್ಟು ಜನ ಆತ್ಮ ಆದಾಯ ಮಾಡಬೇಕು, ಎಲ್ಲಿ ಇರಬೇಕು, ಸಾಕ್ಷಿಯಾಗಿರಬೇಕು, ಎಷ್ಟು ಜನ ಸೈತಾನಿಗೆ ವಿರೋಧವಾಗಿ ಅವನು ಯಾವ ರೀತಿ ಜಯಿಸಬೇಕು, ಲೋಕದಲ್ಲಿ ಯಾವ ಪೊಸಿಷನ್ನಲ್ಲಿ ಯಾವ ಪೋಸ್ಟಲ್ಲಿ ಇರಬೇಕು, ಸೇವೆ ಪೋಸ್ಟ ಇಲ್ಲ ಲೋಕದ ಪೋಸ್ಟಿಂಗ, ಎಲ್ಲಿ ಇಟ್ಟರೆ ಯಾರಿಗೆ ಸುವಾರ್ತೆ ಹರಡಬೇಕು, ಅವ್ರ ಮೂಲಕ ಎಷ್ಟು ಜನಗಳ ಆತ್ಮನ ಆದಾಯ ಮಾಡಬೇಕು, ಅವನ ಮೂಲಕ ಏನೆಲ್ಲ ಕುಟುಂಬ ಸಂತತಿಗಳು, ಅವ್ರ ಕುಟುಂಬ ಸಂತತಿಗಳನ್ನ ಯಾವ ರೀತಿ ಬ್ಲೆಸ್ ಮಾಡಬೇಕು. ಯಾಕಂದರೆ ಆಬ್ರಹ್ಮನ ಆರಿಸಿ ಈಸಾಕ್ ಬಂದು ಅವ್ರ ಮೂಲಕ ಯೇಸು ಬರಬೇಕಾಗಿತ್ತು. ಆ ರೀತಿ ಎಲ್ಲರ ಮೇಲೂ ಪ್ಲ್ಯಾನ್ ಇಟ್ಟಿರ್ತಾರೆ. ಈ ಪ್ಲ್ಯಾನ್ ಎಲ್ಲ ನೆರವೇರಿಸೋದಕ್ಕೆ ಅವರು ದೊಡ್ಡ ಉದ್ದೇಶವನ್ನು ಇಟ್ಟು ದೇವರ ಚಿತ್ತ ಬಂದು ನೆರವೇರೋದಕ್ಕೆ ಪ್ರತಿಯೊಬ್ಬರ ಮೇಲೆ, ಮೋಸೆಯಿಂದ ಹಿಡಿದು ಡ್ಯಾನಿಯಲಿಂದ ಹಿಡಿದು ಪ್ರತಿಯೊಬ್ಬರು, ಏಲಿಯಾ, ಎಲಿಶಾ, ಅಪೊಸ್ತಲರು ಎಲ್ಲರ ಮೇಲೂ ಒಂದೊಂದು ಪ್ಲ್ಯಾನ್ ಇಟ್ಟಿರ್ತಾರೆ. ಈ ಪ್ಲ್ಯಾನಲ್ಲಿ ಇನ್ನೂ ಎರಡು ಪ್ಲ್ಯಾನ್ ಇದೆ. ಒಂದು ಬಂದ್ಬಿಟ್ಟು ಎಲ್ಲಾದರೂ ಸೇವೆಗೆ ಹೋದರೆ ಅವರು ಹೊಡೆತ ತಿನ್ನೋದು ಒಂದು ಸೇವೆ ಇದೆ, ಜೈಲಿಗೆ ಹೋಗೋದು ಒಂದು ಸೇವೆ ಇದೆ, ಸಮಸ್ಯೆಯಿಂದ ಸೇವೆ ಮಾಡೋದು ಒಂದಿದೆ. ಎರಡನೇದು, ಒಂದೇ ಸಲ ರಕ್ತಸಾಕ್ಷಿಯಾಗಿ ಸ್ವಲ್ಪ ಜನಗಳನ್ನು, ಸ್ವಲ್ಪ ಸೇವಕರನ್ನ ಒಪ್ಪಿಸಿಕೊಡೋದಕ್ಕೆ ದೇವರು ಸಿದ್ಧ ಮಾಡಿರ್ತಾರೆ. ಅಲ್ಲಿ ಸ್ಟಾರ್ಟಿಂಗಲ್ಲೇ ಸ್ಟೇವನ್ ಡೆತ್ ಆಗ್ತಾ ಇದ್ದಾರೆ. ಅವಾಗಿನ್ನೂ ಸೌಲು ಪೌಲಾಗಿ ಮಾರ್ಪಟ್ಟು ಇನ್ನು ಸೇವೆ ದೊಡ್ಡದಾಗಿ ಸೇವೆ ಬೆಳೆದಿಲ್ಲ. ಆ ಟೈಮಲ್ಲೇ ಸ್ಟೇವನ್ ಮರಣ ಹೊಂದೋದಕ್ಕೆ ಕಾರಣ ಅವರೇ. ಅಷ್ಟರೊಳಗಡೆ ಯಾಕೋಬು ಅವರು ದೇವರ ಶಿಷ್ಯನ ಕತ್ತು ಕೊಯ್ತಾರೆ. ಈ ರೀತಿ ಬೈಬಲಲ್ಲೇ ಇದೆ. ಈ ರೀತಿಯಾಗಿ ಸ್ಟಾರ್ಟಿಂಗಿಂದಲೇ ರಕ್ತಸಾಕ್ಷಿಯಾಗಿ ಮರಣ ಹೊಂದೋದು ಯೇಸು ಸ್ವಾಮಿಯಿಂದನೇ ಸ್ಟಾರ್ಟ್ ಆಗಿಬಿಡ್ತು.
ಆಮೇಲೆ ಅಪೊಸ್ತಲರೆಲ್ಲ ನಾವು ನೋಡಿದಾಗ ಇಂಡಿಯಾದಲ್ಲೂ ಕೂಡ ತೋಮ ಬಂದು ರಕ್ತಸಾಕ್ಷಿಯಾಗಿ ಸತ್ತಿದ್ದಾರೆ. ಅವ್ರನ್ನ ಈಟಿಯಿಂದ ಚುಚ್ಚಿ ಸಾಯಿಸಿದ್ದಾರೆ. ಪೇತ್ರನ ತಲೆ ಕೆಳಗೆ ಮಾಡಿ ಸಾಯಿಸಿದ್ದಾರೆ. ಪೌಲನ್ನ ಅದೇ ರೀತಿ ಸಾಯಿಸ್ತಾರೆ, ಸೆರೆಸಾಲ ಮಾಡಿದೆ. ಆದರೆ ಇವಾಗಿರುವ ಸೇವಕರಲ್ಲಿ, ವಿಶ್ವಾಸಿಗಳಲ್ಲಿ ಏನಂತ ಹೇಳಿದ್ರೆ, ಇವರೇ ಒಂದು ಪ್ಲ್ಯಾನ್ ಮಾಡಿ ಇಟ್ಕೊಂಡಿದ್ದಾರೆ. ಎರಡು ಪ್ಲ್ಯಾನ್. ಒಂದು, ಪ್ರಾರ್ಥನೆ ಮಾಡಬೇಕಾದ್ರೆ ಇವರಿಗೆ ಸಾಧಕವಾಗಿರೋ ವಾಕ್ಯಗಳನ್ನ ತಗೊಳ್ಳೋದು. ಇಜಿಕೇನಿಗೆ ಪ್ರಾರ್ಥನೆ ಮಾಡಿದಾಗ 15 ವರ್ಷ ಕೊಟ್ಟಲ್ಲ, ನಮಗೆ ಕೊಡ್ರಿ ಅಂತ. ಅದರಿಂದ ಅನಾಹುತ ಆಗಿದ್ದು ಗೊತ್ತಿಲ್ಲ. ಅವನು ಎರಡು ಸಮಸ್ಯೆ ಉದ್ಭವಿಸ್ತು. ಅವನ ಮಗನಾದ ಆಮೋಸ್ ಇಡೀ ರಾಜರಲ್ಲೇ ವರ್ಸ್ಟ್ ರಾಜ ಹುಟ್ಟದ ಆದ 15 ವರ್ಷ ಅವ್ರಿಗೆ ಆಯ್ಸ್ಕೊಟ್ಟಿದ್ದಕ್ಕೆ. ಎರಡನೇದು, ಬಾಬಿಲೋನ್ನವ್ರನ್ನ ಕರೆಸಿ ಅವ್ರಿಗೆ ತೋರಿಸ್ದೇ ಇರೋದು ಒಂದು ಇಲ್ಲ. ಅದನ್ನು ನೋಡ್ಕೊಂಡು ಹೋಗಿ ಇವನು ಹೋದ್ಮೇಲೆ ಇವನು ಫ್ರೆಂಡು ತೋರಿಸ್ದ. ಆಮೇಲೆ ಅವ್ರು ಹೇಳ್ತಾರೆ ಏನೇನೆಲ್ಲ ತೋರಿಸ್ದೆ ಅಂತ. ನೆಕ್ಸ್ಟ್ ಅವ್ರು ಬಂದು ಇಷ್ಟು ಇದೆ ಅಂತ ಗೊತ್ತಾಯಿತು, ಬಂದು ಎಲ್ಲ ಸುಲಿಗೆ ಮಾಡ್ಕೊಂಡು ಹೋಗ್ತಾರೆ. ಎರಡು ಅನಾಹುತ ಆಯಿತು 15 ವರ್ಷ ಆಯ್ಸ್ಕೊಟ್ಟಿದ್ದಕ್ಕೆ. ಅದಕ್ಕೆ ದೇವ್ರ ಕರೆದಾಗಲೇ ಹೋಗ್ಬಿಡ್ಬೇಕಾಗಿತ್ತು. ಅದನ್ನೇ ಹಿಡ್ಕೊಂಬಿಟ್ಟು ಅವೇ ಇಜ್ಕೇನಿಗೆ 15 ವರ್ಷ ಆಯ್ಸ್ಕೊಟ್ರು. ಕೊಟ್ಟ ಆದಮೇಲೆ ಅವನು ಏನು ಮಾಡ್ದ, ಏನು ಮಾಡಿ ಎಲ್ಲ ಕೇಡ್ತಾ ಸಂಭವಿಸ್ತು, ಎರಡು ಕೇಡು ಸಂಭವಿಸ್ತು. ಅದರಿಂದ ದೇವರು ಯಾವಾಗ ಕರೀತಾರ ಹೋಗ್ಬಿಡ್ಬೇಕು. ಅದೊಂದು ಉದಾಹರಣೆಗೆ. ಅದರಿಂದ ನಾವೇ ಒಂದು ಪ್ಲ್ಯಾನ್ ಮಾಡಿ ಇಟ್ಕೊಂಡು ಮೈಂಡಲ್ಲಿ ಯಾವ ಥರ ಪ್ಲ್ಯಾನ್ ಅಂದರೆ ನಮ್ಮ ಜೀವನ ಈ ಥರ ಇರಬೇಕಂತ ನಾವೇ ಊಹಿಸ್ಕೊಂಡು, ದೇವರು ಒಂದು ಪ್ಲ್ಯಾನ್ ಇಟ್ಟಿರ್ತಾರೆ, ಆ ಪ್ಲ್ಯಾನ್ ಬಿಟ್ಬಿಟ್ಟು ಈ ರೀತಿಯೇ ಇರಬೇಕಂತ ನಾವು ಡಿಸೈಡ್ ಮಾಡಿಕೊಂಡು ದೇವ್ರ ಹತ್ರ ಬೇಡ್ತಾ ಇರೋದು, ಬಟ್ ದೇವರಿಗೆ ಆಜ್ಞಾಪಿಸ್ತಾ ಇರೋದು, ಅದನ್ನೇ ಚಿಂತೆ ಮಾಡ್ತಿರೋದು. ಯಾರೋ ಒಬ್ಬರು ನಮಗೆ ವಿರೋಧವಾಗಿ ಬಂದರೆ ಅವ್ನು ಬರಬಾರ್ದು, ಯಾರೋ ಒಬ್ಬರು, ಅದರಿಂದನೇ ಬಲ ಪಡೋದು. ದೊಡ್ಡ ಕಾರ್ಯ ಮಾಡಬೇಕು, ಶೋಧನೆಯಿಂದನೇ ದೊಡ್ಡ ದೊಡ್ಡ ಕಾರ್ಯ ಮಾಡೋಕ್ಕಾಗುತ್ತೆ. ಆತ್ಮ ಗಟ್ಟಿಯಾಗುತ್ತೆ, ವಿಶ್ವಾಸ ಬಲಪಡುತ್ತೆ. ದೊಡ್ಡ ದೊಡ್ಡ ಸಮಸ್ಯೆಗಳು ಬಂದಾಗ ಎಲ್ಲರೂ ಕೈ ಬಿಟ್ಟಾಗ ದೇವರು ಅದರಿಂದ ಕಾಪಾಡಿದಾಗ ಅವ್ರ ಮೇಲೆ ವಿಶ್ವಾಸ, ನಂಬಿಕೆ, ಇಷ್ಟು ದೊಡ್ಡ ದೇವರ ಅಂತ ಗೊತ್ತಾಗುತ್ತೆ. ಇನ್ನೂ ದೊಡ್ಡ ಕಾರ್ಯ ಮಾಡೋದಿಕ್ಕೆ ಶೋಧನೆ ಇಲ್ಲದೆ ನಾವು ಬಲ ಪಡೋದಕ್ಕೆ ಕಷ್ಟ. ಬಟ್ ಶೋಧನೆನೇ ಬೇಡ, ಯಾರು ನಮ್ಮನ್ನು ಹೊಡಿಲೂಬಾರ್ದು, ಯಾರು ನಮ್ಮನ್ನು ಬೈಬಾರ್ದು. ಬೈದಿದ ತಕ್ಷಣ ಅವನು ಹೋಗ್ಬಿಡ್ಬೇಕು. ಅದು ಹಳೆ ಒಡಂಬಡಿಕೆ, ಅಲ್ಲಿಗೆ ಅಲ್ಲೂ. ಹೊಸ ಒಡಂಬಡಿಕೆಯಲ್ಲಿ ಒಂದು ಕೆನ್ನೆ ಹೊಡೆದ್ರೆ ಒಂದೊಂದು ಕಣ್ಣೆ ತೋರಿಸ್ಬೇಕು, ಒಂದು ಬಟ್ಕೆ ಅಂತಂದ. ಆದರೆ ನಾವು ಆ ಥರ ಇಲ್ಲದೆ ಹೋದರೆ ಸ್ಪಿರಿಚುವಲಲ್ಲಿ ನಮಗೆ ಎಲ್ಲರನ್ನೂ ಸಮಾಧಾನದಿಂದ ನಾವಿದ್ದುಕೊಂಡು, ನಮಗೆ ವಿರೋಧಿಗಳಿರಲಿ, ನಮ್ಮನ್ನು ಪ್ರೀತಿಸೋರಲ್ಲಿ, ನಮ್ಮ ಹೃದಯದಲ್ಲಿ ದ್ವೇಷ ಹೇಳ್ತಿದ್ರೆ ನಮ್ಮನ್ನು ತಿರಸ್ಕರಿಸೋರು ಕೂಡ ರಕ್ಷಣೆ ಹೊಂದಿ ಪರಲೋಕ ರಾಜ್ಯಕ್ಕೆ ಬರ್ಬೇಕನ್ನುವ ಸ್ವಭಾವ ಇರಬೇಕು.
ಅವ್ರು ನಮ್ಮನ್ನು ತೈವಾನ್ ಹಂಗೆ ಮಾಡಿದ್ದು, ಯೇಸು ಹಂಗೆ ಮಾಡಿದ್ರು, ಎಲ್ಲರನ್ನೂ ಅವ್ರನ್ನ ಕ್ಷಮಿಸ್ತಾರೆ. ಅವ್ರು ಏನು ಮಾಡ್ತಿದ್ರು ಗೊತ್ತಿಲ್ಲ, ಕ್ಷಮಿಸ್ಬಿಡ್ರಿ ಅಂತ. ಅದೇ ರೀತಿಯಲ್ಲಿ ನಮ್ಮ ಹೃದಯ ಅಂತರಾಳದಲ್ಲಿ ಏನಾಗ್ಬಿಟ್ಟಿದೆ ಅಂದರೆ, ನಮಗೆ ಬೇಕಾದಂಗೆ ಮನಸ್ಸನ್ನ ಸಿದ್ಧ ಮಾಡ್ಕೊಂಡು ಆ ರೀತಿ ದೇವರು ಸಹಾಯ ಕೇಳ್ತಾ ಇದೀವಿ. ಆ ಥರ ಅಲ್ಲ, ನಮ್ಮ ಜೀವಿತನೇ ಪೂರ್ತಿ ಪ್ರಾಣಾತ್ಮ ಶರೀರನ ಒಪ್ಪಿಸಿಕೊಟ್ಬಿಟ್ಟು ನಿನ್ನ ಚಿತ್ತ ಏನಿದೆ ಆ ರೀತಿ ನಡೀಲಿದೆ, ನಿನ್ನ ಚಿತ್ತ ಇಲ್ದಿದ್ರೆ ಬೇಡ ಅಂತ ಬಿಟ್ಟು ಆ ರೀತಿ ನಾವು ಒಪ್ಪಿಸ್ಕೊಡ್ಬೇಕು. ಅದರಲ್ಲಿ ಒಬ್ಬೊಬ್ಬರನ್ನ ರಕ್ತ ಸಾಕ್ಷಿಯಾಗಿ ಮರಣ ಹೊಂದೋದಕ್ಕೆ ಒಪ್ಪಿಸಿರ್ತಾರೆ. ಒಂದು ಸೇವಕರು ರಕ್ತ ಸಾಕ್ಷಿಯಾಗಿ ಡೆತ್ ಆಗಿದ್ದ ತಕ್ಷಣ ಎಲ್ಲ ಸೇವಕರು ಕರ್ಕೊಂಡು ಹೋರಾಟ ಮಾಡೋದು, ಮತ್ತು ಅಲ್ಲಿ ಇಲ್ಲಿ ಯಾರು ಅವರನ್ನು ಅಟ್ಯಾಕ್ ಮಾಡಬಾರ್ದು, ಮಸ್ಟು ನಾವು ಪ್ರಯತ್ನ ಪಡೋಣ ಅಂತ. ದೇವ್ರಿಕೆನವ ಎಲಿಷನ ಹಿಡಿಯಕ್ಕೆ ಬಂದರೆ ಒಂದು ರಾಜ ಒಂದು ಸೈನ್ಯವನ್ನೇ ಕಳಿಸ್ತಾನೆ ಒಬ್ಬನ ಹಿಡಿಯೋದಕ್ಕೆ. ಅವ್ರನ್ನ ಕುರುಡ್ರಾಗಿ ಮಾಡಿಬಿಟ್ಟು ಊಟ ಕೊಟ್ಟು ಕಳಿಸ್ತಾನೆ, ಅವನೇನು ಮಾಡೋಕ್ಕಾಗಿಲ್ಲ. ಎಲಿಷನ್ನ ಹಿಡ್ಕೊಂಬ ಅಂತ ಆಬನ ಹೆಂಡತಿ ಹೇಳಿದ ತಕ್ಷಣ ಅವಳಿಗೆ ಎದುರ್ಕೊಂಡು ಇವನು ಓಡೋಕೆ ಬಚ್ಚಕ್ಕಂತ ಲಾಸ್ಟಲ್ಲಿ ಇವನು ಎತ್ತಲ್ಪಟ್ನು ಪರಲೋಕ ರಾಜ್ಯಕ್ಕೆ ಎಲಿಷ. ಆದರೆ ಅವಳ ಪರಿಸ್ಥಿತಿ ಯಾವ ರೀತಿ ಅಂದರೆ, ಮೇಲಿಂದ ದಬ್ಬಲ್ಪಟ್ಟು ನಾಯಿ ರಕ್ತ ನೆಕ್ಕುವಂತೆ ಅವಳ ಶರೀರಗಳು ಅಲ್ಲಿಂದ ಒಂದು ಹೀನಾಯವಾದ ಸಾವು ಬಂತು ಅವಳಿಗೆ. ಬಟ್ ಇವನು ಎತ್ತಲ್ಪಟ್ಟ. ಅದರಿಂದ ದೇವರ ಮಕ್ಕಳಿಗೆ ಈ ವಾಕ್ಯದಲ್ಲಿ ಏನಿರುತ್ತೆ, ನನ್ನ ಚಿತ್ತ ನಿನ್ನಲ್ಲಿ ನೆರವೇರೋವರೆಗೂ ಯಾರು ನಿನ್ನ ಏನು ಮಾಡೋಕ್ಕಾಗಲ್ಲ. ಅಂದರೆ ಮನುಷ್ಯರಾಗಲಿ ಸೈತಾನ ಆಗಲಿ ಏನು ಆಗೋದಿಲ್ಲ ಅಂತ ದೇವರೇ ಒಂದು ಮುದ್ರೆ ಹಾಕಿ ಪರ್ಮಿಷನ್ ಕೊಟ್ಟ ಮೇಲೆ ಅವ್ರ ಪ್ಲ್ಯಾನ್ನ ಅವರು ನಮ್ಮ ಮೂಲಕ ನೆರವೇರಿಸ್ಕೊಳ್ತಾರೆ. ಅಷ್ಟ್ರ ಒಳಗಡೆ ಮನುಷ್ಯನ ಇದು ಇದಾಗಬಾರ್ದು ಅದಾಗಬಾರ್ದು, ದೇವ್ರ ಚಿತ್ತ ಇಲ್ಲದಿದ್ರೆ ಯಾವುದು ನಮ್ಮನ್ನು, ಯಾವ ಸಮಸ್ಯೆನೂ ನಮ್ಮನ್ನು ದಾಟಿ, ದೇವ್ರು ದಾಟಿ ಬರೋದಿಲ್ಲ, ನಮ್ಮನ್ನ ಟಚ್ ಮಾಡೋದಿಲ್ಲ. ದೇವರಿಲ್ಲದ ಒಂದು ಜ್ವರ ಬಂದರೂ ಸರಿ, ಏನೇ ಆದ್ರೂ ಅವ್ರ ಚಿತ್ತವಿಲ್ಲದೆ ಒಂದು ಕೂದಲು ಕೆಳಗೆ ಬೀಳಿದ್ರೂ ನಮಗೆ ಗೊತ್ತಿರಲ್ಲ, ಅವ್ರ ಕೌಂಟಿಂಗ್ ಆಗಿರುತ್ತಂತ ದೇವ್ರ ವಾಕ್ಯ ಹೇಳುತ್ತದೆ. ಅದರಿಂದ ಈಗಿನ ಕಾಲದಲ್ಲಿ ಬೈಬಲ್ ವಾಕ್ಯ ಓದಬೇಕು. ಇವಾಗ ಪರ್ಸಿಕ್ಯೂಷನ್ ಇದೆ ಅಂತ ಬೈಬಲಲ್ಲಿ ಇದೆ, ಅದು ಪ್ರಾರಂಭದನೇ ಸ್ಟಾರ್ಟ್ ಆಯಿತು. 4th ಸೆಂಚುರಿಯಲ್ಲೇ ಒಂದು ಕಡೆ ಯೂದರುಗಳನ್ನು ಎಷ್ಟು ಹಿಂಸೆ ಮಾಡಿ ಇವಾಗ ಚದುರಿಸಲ್ಪಟ್ಟ ಅವ್ರನ್ನ ಹಿಂಸೆ ಮಾಡ್ದಂಗೆ ಯಾವ್ರನ್ನೂ ಹಿಂಸೆ ಮಾಡಿಲ್ಲ. ಅದಾದ ಮೇಲೆ ಕ್ರೈಸ್ತರನ್ನ ಯೂದರುಗಳು ಅವರಿಗೆ ತೊಂದರೆ ಕೊಟ್ಟರು, ರೋಮರುಗಳು ತೊಂದರೆ ಕೊಟ್ಟರು, ಮತ್ತು ಈ ಕ್ಯಾಥ್ಲಿಕ್ನವರಂತೂ 4th ಸೆಂಚುರಿಯಿಂದ ಸಾಯಿಸನೇ ಬಂದ್ಬಿಟ್ರು ಈ ಬೆಂದಗೋಸ್ನವ್ರನ್ನ, ಆತ್ಮಿಕದಲ್ಲಿ ಬೆಳೆದಿರೋರನ್ನ. 16ನೇ ಶತಮಾನವರೆಗೂ ಹೋಲಿ ಸ್ಪಿರಿಟ್ವರೆಗೂ ಅವ್ರದ್ದು ರಾಜ್ಯಭಾರ.
ಸ್ಪಿರಿಚುವಲ್ ಇಲ್ಲದೆ ಹೋದ್ರೂ ಅವರನ್ನು ಭಾಳ ಸೇವಕರನ್ನು ಕೊಲ್ಲೋದಿ. ಇದುವರೆಗೂ ಪರ್ಸಿಕ್ಯೂಷನ್ ಇಲ್ಲದೆ ಇರುವುದಿಲ್ಲ, ನಡೀತಾನೆ ಇದೆ. ಆದ್ರೂ ಬೆಳೀತಾ ಇದೆ. ಗೂಗಲಲ್ಲಿ ಹೊಡೆದು "Which religion highest in the world" ಅಂದರೆ ಕ್ರಿಶ್ಚಿಯಾನಿಟಿ ಬರುತ್ತೆ ಎಲ್ಲ ಜಾಗದಲ್ಲಿ. ಬಟ್ ಉಜ್ಜೀವನ ಸ್ಟಾರ್ಟ್ ಆಗಿದೆ. ರಷ್ಯಾದಲ್ಲಿ ಡೈರೆಕ್ಟಾಗಿ ದೇವ್ರ ಮಾತು ನೋಡ್ತೀನಿ ಅಂತ ಹೇಳ್ತಾರೆ. ಇರಾನಲ್ಲಿ, ಸಾರಿ, ರಷ್ಯಾದಲ್ಲಿ ಒಂದು ಉಜ್ಜೀವನ ನಡೀತಾ ಇದೆ. ಎಲ್ಲಿ ಪರ್ಸಿಕ್ಯೂಷನ್ ಸ್ಟಾರ್ಟ್ ಆಗುತ್ತೋ ಅಲ್ಲಿ ಒಂದು ಬ್ಲಡ್ ಹೋಗುತ್ತೋ ಅಲ್ಲಿ ಉಜ್ಜೀವನ ಜಾಸ್ತಿ ಆಗುತ್ತೆ. ದೇವರ ಅನುಮತಿ ಇಲ್ಲದ್ರೆ ಏನು ಮಾಡೋಕ್ಕಾಗೋದಲ್ಲ. ಸದ್ರಕ್, ಮೇಸಾಗ, ಆಬ್ದಲ್ನ ಕಾಪಾಡಿದ್ರು, ಡ್ಯಾನಿಯಲ್ನ ಕಾಪಾಡಿದ್ರು. ಸ್ವಲ್ಪ ಜನಗಳನ್ನ ರಕ್ತಸಾಕ್ಷಿಯಾಗಿ ಮರಣ ಹೊಂದೋದಕ್ಕೆ ಬಿಟ್ಕೊಟ್ರು. ತೈವನ್ನ ಬಿಟ್ಕೊಟ್ರು, ಸೀಸನ್ನ. ಈ ಯೋವನ್ನ ಯಾಕೆ ಬಿಟ್ಕೊಟ್ಟಿಲ್ಲ ಅವ್ರು? ಯೋವನ್ನ ಬೆಂಕಿ ಒಂದು ಬೈಬಲ್ ಬಿಟ್ಟು ನಾವು ಕೇಳಿದ್ವಿ. ಅವರನ್ನು ಬೆಂಕಿಯಲ್ಲಿ ಫುಲ್ಲು ಕಾಡಿಗೆ ಬೆಂಕಿ ಇಟ್ಬಿಟ್ಟು ಅವ್ರನ್ನ ಅದರಲ್ಲಿ ಹಾಕಿದ್ರು, ಏನಾಗಿಲ್ಲ. ಎಣ್ಣೆಯಲ್ಲಿ ಬೆಂಕಿ ಹಾಕ್ಬಿಟ್ಟು ಅದರಲ್ಲಿ ಹಾಕಿದ್ರು, ಎದ್ದು ಬಂದ್ಬಿಟ್ರು. ಆನೆ ಮರಿನ ಹಾಕಿ ತುಳಿಸಿದ್ರು, ಎದ್ದು ಬಂದರು. ಈ ರೀತಿ ರಕರಕವಾಗಿ ಅವರನ್ನು ಸಾಯಿಸೋದಕ್ಕೆ ಪ್ರಯತ್ನ ಪಟ್ಟರು. ಕಡೆಯವರೆಗೂ ಅವರು ಪತ್ಮಾಸ್ ದ್ವೀಪದಲ್ಲಿ 100ನೇ ವಯಸ್ಸಿನ ಅಲ್ಲಿ ಹಾಕಿದ್ರು ಕೂಡ ಅವ್ರ ಮೂಲಕ ಪ್ರಕಟಣೆ ಬಂದು ಅವ್ರ ಮೂಲಕ ರೆವಲ್ಯೂಷನ್ ಬರಿಬೇಕಾಗಿತ್ತು. ಅದು ಈ ಬೈಬಲಲ್ಲಿ ಜೋಡಿಸ್ಬೇಕಾಗಿತ್ತು. ಅದು ಅರ್ಥ ಆಗ್ತಿಲ್ಲ, ಅದು ಗ್ರೀಕ್ದು ಅಂತ ಹೇಳಿ ಯೂದರುಗಳೆಲ್ಲ ಅವಾಗ ಒಪ್ತಾ ಇರಲಿಲ್ಲ. ಆದರೆ ದೇವ್ರ ಕೃಪೆ ಅದನ್ನೆಲ್ಲ ಸೇರಿಸಿದ್ರು. ಈ ರೀತಿಯಾಗಿ ಒಂದು ದೇವರ ಪ್ಲಾನೇ ನಡೆಯೋದು. ಒಬ್ಬ ಮನುಷ್ಯನ ಮೇಲೆ ಸ್ವಲ್ಪ ಆಯುಸ್ಸಿಟ್ಟಿರ್ತಾರೆ. ಅವನ ಮೇಲೆ ಯಾವ ರೀತಿ ಲೋಕದ ಕೆಲಸ ಮಾಡ್ಕೊಂಡೆ, ಸಾಕ್ಷಿಯಾಗಿ ಕೆಲಸ ಮಾಡ್ಕೊಂಡೆ ಅವನು ಸೇವೆ ಮಾಡ್ಬೇಕಾ, ಇಲ್ಲ ಬರೀ ಸಭೆಗೆ ಹೆಲ್ಪಿಂಗ್ ಆಗಿರ್ಬೇಕಾ, ಅದರ ಸಂತತಿ ಹೆಂಗೆ ಬ್ಲೆಸ್ ಮಾಡಬೇಕು, ಮತ್ತು ಅವನ ಮೂಲಕ ದೊಡ್ಡ ಬಿಸ್ನೆಸ್ಸಾ ಇಲ್ಲ ಗೌರ್ಮೆಂಟ್ ಜಾಬಾ, ಎಲ್ಲಿ ಸ್ಪೋರ್ಟ್ಸಲ್ಲಿ ಇಡಬೇಕಾ, ಅವನ ಮೂಲಕ ಏನು ಪ್ಲ್ಯಾನ್ ಇಟ್ಟಿದ್ದಾರೆ. ಮೊದಲೇ ಪೌಲ್ ಅನನಿಗೆ ಹೇಳ್ತಾರೆ. ಪೌಲ್ ಬಂದ್ಬಿಟ್ಟು ಅವನಿಗೆ ಕಣ್ಣಿಲ್ದೆ ಇದ್ದಾನೆ, ನೀನು ಹೋಗಿ ಪ್ರಾರ್ಥನೆ ಮಾಡಂದ್ರೆ, ಇಲ್ಲ ಅವನು ಹಿಂಸೆ ಮಾಡ, ನನಗೆ ಗೊತ್ತು, ನೀನು ಹೋಗು, ಅವನು ಅರಸರುಗಳಿಗೂ ರಾಜರ ಮುಂದೆ ನನ್ನ ಬಗ್ಗೆ ಸಾಕ್ಷಿ ಹೇಳಬೇಕಾಗಿದೆ ಅಂತ. ಅದೇ ರೀತಿ ನಡೀತು. 13 ಚಾಪ್ಟರ್ ಬರ್ಸಿದ್ರು ಪತ್ರಿಕೆಗಳು ಪೌಲ್ನ ಮೂಲಕ. ಆದರೆ ಇರೋದು ಆಯುಸ್ ಪೂರ್ತಿ ಇದ್ದು ಮರಣ ಹೊಂದೋದು ಒಂದಿದೆ, ಅದು ದೇವರ ಪ್ಲ್ಯಾನು. ಭಕ್ತಿ ಸಿಂಗೆಲ್ಲ 100 ವಯಸ್ಸುವರೆಗೂ ಸೇವೆ ಮಾಡಿ ಮರಣ ಹೊಂದಿದ್ರು, ಆರೋಗ್ಯ ಕೊಟ್ಟಿದ್ರು. ಒಂದೊಂದು ಸೇವಕರನ್ನ ಬೇಗ ತಗಂತಾರೆ ಬೇಗನೆ. ಇನ್ನೊಂದು ರಕ್ತಸಾಕ್ಷಿಯಾಗಿ ಮರಣ ಹೊಂದಬೇಕಂತ ಇಟ್ಟಿರ್ತಾರೆ, ಅದಕ್ಕೆ ಒಪ್ಪಿಸಿಕೊಡ್ಬೇಕು. ಬಟ್ ಈ ರಕ್ತಸಾಕ್ಷಿಯಾಗಿ ಸಾಯೋದಾಗಲಿ ಇದಕ್ಕೆ ಯಾರು ಇಷ್ಟಪಡ್ತಿಲ್ಲ. ಈಗ ದೇವರ ಪ್ಲ್ಯಾನಿಗೆ ಒಪ್ಪಿಸಿಕೊಡ್ತಾ ಇಲ್ಲ.
ಎರಡನೇದಾಗಿ, ಯಾರಾದರೂ ಓಡಿದ್ರೆ ಓಡಿಯೋದು ಬಡಿಯೋದೆಲ್ಲ ಇಲ್ಲ, ಹಂಗೆ ಲಕ್ಸುರಿ ಆಗಿ ಸೇವೆ ಮಾಡಬೇಕು. ಕಷ್ಟಗಳಿಲ್ಲದೆ, ಸೇವೆಯಲ್ಲಿ ಹಿಂಸೆಗಳಿಲ್ಲದೆ ಹಂಗೆ ಮೇಲಕ್ಕೆ ಆಡಂಬರವಾದ ಲೌಕಿಕ ಆಡಂಬರದಲ್ಲಿ ಮೆದುಳ್ತಾ ಇರಬೇಕು. ಆತ್ಮಿಕದಲ್ಲಿ ಲೋಕ ಆಡಂಬರಕ್ಕಿಂತ ಆತ್ಮಿಕ ಬಲ ಜಾಸ್ತಿ ಇರಬೇಕು. ಪರಿಶುದ್ಧತೆಯಲ್ಲಿ, ವಿಶ್ವಾಸದಲ್ಲಿ, ಅದರಲ್ಲೆಲ್ಲ ಇಲ್ಲ. ಅಂದರೆ ದೇವರು ಹೇಳ್ತಾ ಇದ್ದಾರೆ, ನನ್ನ ಚಿತ್ತವಿಲ್ಲದೆ ನಿಮ್ಮನ್ನು ಯಾರು ಏನು ಮಾಡೋಕ್ಕಾಗಲ್ಲ. ಯೋಬಿಗೆ ಬೇಲಿ ಹಾಕಿದಂಗೆ ಬೇಲಿ ಹಾಕಿ ಕಾಪಾಡ್ತಾರೆ. ಅದರಿಂದ ಈಗಿನ ಕಾಲದ ಸಿಸ್ಟಮ್ಮು, ಒಂದು ಸೇವಕರು ಹೇಳ್ತಾರೆ, ನಾನು ಭಾಳ ಜನದ ಮೆಸೇಜ್ ಕೇಳ್ತಾ ಇದ್ರು, ಒಂದು ಸೇವಕರು ಮಾತ್ರ ಈ ಪರ್ಸಿಕ್ಯೂಷನ್ ಬಗ್ಗೆ ಏನು ಹೇಳ್ತಾರೆ, ನೈಜೀರಿಯಾದಲ್ಲಿ ಈ ಥರ ನಡೀತೈತೆ, ಚೈನಾದಲ್ಲಿ ಈ ಥರ ಎಲ್ಲ ನಡೀತೈತೆ, ಇಂಡಿಯಾದಲ್ಲಿ ಈ ಥರ ಎಲ್ಲ ನಡೀತಾ ಇರ್ತೈತೆ, ಕ್ರೈಸ್ತರನ್ನ ಕೊಲ್ತಾ ಇರ್ತಾರೆ, ಹೊಡಿತಾ ಇರ್ತಾರೆ, ಭಾಳ ಹಿಂಸೆ ಮಾಡ್ತಾರೆ. ಯಾವಾಗಿಂದ ಇಲ್ಲ, ಎಲ್ಲ ಕಾಲದಲ್ಲೂ ಇದೆ. ಅದಕ್ಕೆ ಒಂದೇ ದಾರಿ ಪ್ರಾರ್ಥನೆ. ದೇವರ ಚಿತ್ತ ಏನಿಟ್ಟಿದೆ ಅದು ಅವ್ರು ಎಷ್ಟೇ ಮಾಡಿದ್ರು ಅದು ಕ್ರೈಸ್ಟಿಯಾನಿಟಿ ಬೆಳೀತಾ ಇರುತ್ತೆ, ಅದು ಕಮ್ಮಿ ಆಗಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಬೇರೆ ಸೇವಕರುಗಳು ಪ್ರಾರ್ಥನೆ ಮಾಡೋದೇನು, ಈ ಥರ ನಡಿಬಾರ್ದಂತೇಳಿ, ನಡಿಬಾರ್ದಂತ ಹೇಳಿ ಪ್ರಾರ್ಥನೆ ಮಾಡೋದಕ್ಕಿಂತ ದೇವರೇ ನಿನ್ನ ಚಿತ್ತ ಏನಿದೆ ಅದು ನಡೀಲಿ ಅಂತ. ಒಂದು ಸೇವಕರಿಗೆ, ಒಂದು ಬ್ರದರಿಗೆ ಗುಂಡಿಟ್ಟೆಲ್ಲ ಶೂಟ್ ಮಾಡಿದ್ದಾರೆ ಶ್ರೀಲಂಕಾದಲ್ಲಿ. ಆದರೆ ಅವ್ರನ್ನ ಹೇಗಾದರೂ ಮಾಡಿ ಮತ್ತೆ ಎಷ್ಟು ಜನ ಸತ್ತಿದ್ದಾರೆ, ಬಟ್ ಅವ್ರನ್ನ ಮಾತ್ರ ಕಾಪಾಡಿ ಒಂದು ದೊಡ್ಡ ಸೇವೆಗೆ ಸಾಕ್ಷಿಯಾಗಿಟ್ಟಿದ್ದಾರೆ. ಎಷ್ಟು ಬುಲೆಟ್ ಇದೆ ನನ್ನ ಶರೀರದಲ್ಲಿ, ಆದರೆ ದೇವ್ರು ಕಾಪಾಡಿ ಇನ್ನೋರ್ಗೂ ಸೇವೆಗೆ ಇಟ್ಟಿದ್ದಾರೆ ಅಂತ. ಬಟ್ ಆ ಬುಲೆಟಲ್ಲಿ ಮರಣನೂ ಹೊಂದಬೋದು, ಜೀವನೂ ಕೊಡ್ಬೋದು. ಅದು ಅವರ ಚಿತ್ತ, ಅವರ ಪ್ಲ್ಯಾನ್. ಅವ್ರು ಸತ್ತಿ ಅವರೇ ಎದ್ದೇಳ್ತಾರೆ, ನಮ್ಮ ಕೈಲಿ ಆಗಲ್ಲ. ನಮ್ಮನ್ನು ಸತ್ಬಿಟ್ಟು ಕೂಡ ಮತ್ತೆ ಕೂಡ ಶರೀರದಲ್ಲಿ 3 ದಿನ ಬಿಟ್ಟು ಲಾಜರಿಗೆ ಜೀವ ಕೊಟ್ಟಂಗೆ ಕೊಡೋಕ್ಕಾಗುತ್ತೆ, ಪರಲೋಕ ಕೊಡೋಕ್ಕಾಗುತ್ತೆ. ನಾವು ನಮ್ಮ ಜೀವನ ಹೊರಗೆ ಕಳಿಸ್ಬಿಟ್ಟು ಒಳಗೆ ಬಾ ಅಂತ ನಮ್ಮ ತಗೊಳಕ್ಕೆಲ್ಲ ಶಕ್ತಿ ಇಲ್ಲ. ಆ್ಯಕ್ಚುಲಿ ನಮ್ಮ ಆತ್ಮನ ಸೈತಾನ ತಗೊಂಡೋದ್ರೆ ಇಲ್ಲ ನಾನು ಪರಲೋಕ ರಾಜ್ಯಕ್ಕೆ ಹೋಗ್ತೀನಿ ಅಂತ ಹೇಳೋದಕ್ಕೆ ಶಕ್ತಿ ಇಲ್ಲ. ಅದು ದೇವರ ಕರದಲ್ಲಿದೆ. ಅದರಿಂದ ಆ ಒಂದು ಸೇವಕರು ಮಾತ್ರ ಬಾಯಿ ಬಿಟ್ಟು ಮಾತಾಡಿರೋದನ್ನು ರಕ್ತ ಪರ್ಸಿಕ್ಯೂಷನ್ ಅಂದರೆ ಹಿಂಸೆ ಮಾಡ್ತಿರೋದು, ಹೊಡೆಯೋದು, ಸಾಯಿಸೋದು. ಆದರೆ ಇಲ್ಲಿ ಸ್ವಲ್ಪ ಜನಗಳು ಅದಕ್ಕೆ ನಾವೇನೋ ಆ MLA ಹತ್ರ ಹೋಗೋದು, ಈ ಪ್ರೈಮ್ ಮಿನಿಸ್ಟರ್ಗಳ ಹತ್ರ ಹೋಗಿ ಈ ಥರ ಆಗಬಾರ್ದು ಅಂತೇಳಿ ಪ್ಲ್ಯಾನ್ಗಳು ಮಾಡೋದು, ಮತ್ತೇನೋ ರಕ್ಷಣೆ ವೇದಿಕೆ ಅಂತ ಇಟ್ಕೊಂಡು ಆ ಹೋರಾಟ ಮಾಡೋದು. ಹೋರಾಟ ಮಾಡ್ದಂಗೆ ಇನ್ನೂ ಗುಪ್ಪಂತ ಅವರಿಗೆ ಇನ್ನೂ ಜಾಸ್ತಿ ಮಾಡ್ತಾರೆ. ಪ್ರಾರ್ಥನೆ ಮಾಡಬೇಕು. ಪ್ರಾರ್ಥನೆ ಮಾಡಿದ್ರೆ ಆಗ ಮತ್ತೆ ಅವರು ಯಾರಾದರೂ ಒಂದು ಸೇವಕರಿಗೆ ವಿರೋಧವಾಗಿ ಅವ್ರು ಮಾಡ್ತಾಯಿದ್ರೆ ದೇವ್ರು ನೋಡ್ಕೊಂತಾರೆ ಅವ್ರನ್ನ.
ಯಾವ ರೀತಿ ಫಿಲಿಸ್ಟಿಯರು ಇಸ್ರೇಲಿಗೆ ವಿರೋಧವಾಗಿ ಗೋಲಿಯತ್ ತಯಾರು ಮಾಡಿದ್ರು, ಆದರೆ ಇಸ್ರೇಲ್ನವ್ರಿಗೆ ಗೊತ್ತಿಲ್ಲ, ದೇವ್ರಿಗೆ ಗೊತ್ತಾಗಿ ಅವ್ರೇನು ಮಾಡಿದ್ರು, ದಾವೀದನಿಗೆ ಟ್ರೈನಿಂಗ್ ಕೊಟ್ಟರು. ಯಾವ ರೀತಿ ಸಿಂಹದಿಂದ ಕರಡಿಯಿಂದ ಕೊಟ್ಟು, ಅದು ಗೋಲಿಯತ್ ಬಂದಾಗ ಅದನ್ನು ನಾನು ಸಾಯಿಸಿದ್ದೀನಿ ಅಂತ ಅದನ್ನು ಟ್ರೈನಿಂಗ್ ಕೊಟ್ಟಿರೋದ್ರಿಂದ ಇವನು ಚಿಕ್ಕ ಮರಿ ಥರ ಎದ್ದು ಕಲ್ಲು ಹೊಡೆದು ಸಾಯಿಸ್ಬಿಟ್ಟ. ಅಂಥ ದೊಡ್ಡ ಮೃಗಗಳನ್ನೇ ನನ್ನ ಕರದಲ್ಲಿ ದೇವ್ರು ಕೊಟ್ಟರು, ಇವನು ಯಾವನು ಅಂತ ಹೇಳ್ಬಿಟ್ಟು ಅಲ್ಲಿ ಟ್ರೈನಿಂಗ್ ಕೊಟ್ಟರು. ಬಟ್ ಇಲ್ಲಿ ಈ ವಿಷಯ ಇಲ್ಲಿ ಸೌಲಿಗೆ ಗೊತ್ತಿಲ್ಲ. ಅಲ್ಲಿ ಫಿಲಿಸ್ಟಿಯರ್ ಗೋಲಿಯತ್ತನ್ನ ತಯಾರು ಮಾಡ್ತಾರೆ, ದೇವ್ರಿಗೆ ಗೊತ್ತು. ಅದಕ್ಕೆ ಆಪೋಸಿಟ್ ಆಗಿ ಇವನ್ನ ಎಬ್ಬರಿಸಿದ್ರು. ರೀತಿ ಅವರಿಗೆ ವಿರೋಧವಾಗಿ ಫ್ಯೂಚರೇ ದೇವ್ರಿಗೆ ಗೊತ್ತು. ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡೋಣ. ಸುದ್ದಿಮಧ್ಯದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ಫ್ಯೂಚರ್ ನಿನಗೆ ಗೊತ್ತಿದೆ. ನಮ್ಮ ಜೀವಿತದ ಫ್ಯೂಚರು ಆರೋಗ್ಯವಾಗಿ ಇದ್ದು ಸೇವೆ ಮಾಡಬೇಕಾ, ಇಲ್ಲದಿದ್ದರೆ ಎಷ್ಟು ಆಯುಸ್ಸು, ಪೂರ್ತಿಯಾಗಿ ಆರೋಗ್ಯದಿಂದನೇ ಸೇವೆ ಮಾಡಿ ಮರಣ ಹೊಂದಬೇಕು, ಇಲ್ಲದಿದ್ದರೆ ಅನಾರೋಗ್ಯ ಕೊಟ್ಟು ಕಡೆಯಲ್ಲಿ ಸ್ವಲ್ಪ ಮರಣ ಹೊಂದಬೇಕಾ, ಇಲ್ಲ ರಕ್ತ ಸಾಕ್ಷಿಯಾಗಿ ಮರಣ ಹೊಂದಬೇಕಾ, ಇಲ್ಲ ಸ್ವಲ್ಪ ಜನಗಳಿಂದ ಏಟು ತಿಂದು ಆಮೇಲೆ ಸೇವೆ ಮಾಡಬೇಕಾ, ಅದೆಲ್ಲ ನಿನ್ನ ಪ್ಲ್ಯಾನಲ್ಲಿ ಚಿತ್ತದಲ್ಲಿದೆ. ನೀವು ಹೇಳ್ತೀರ ಒಂದು ಮಾತು, ಅಪ್ಪ ನನ್ನ ಚಿತ್ತ ನಿನ್ನಲ್ಲಿ ನೆರವೇರೋವರೆಗೂ ನಿನ್ನ ಬಿಡುವುದಿಲ್ಲ ಅಂತ, ಅದು ಮಾತ್ರನೇ ನೆರವೇರೋದು. ಇದು ಗೊತ್ತಿಲ್ಲದೆ ನಾವೇ ಒಂದು ಪ್ಲ್ಯಾನ್, ಹಿಂಗೆ ಮಾಡ್ರಿ ದೇವರೇ, ಇವ್ರನ್ನ ಹಿಂಗೆ ಕಾಪಾಡ್ರಿ, ನೀವು ಹಿಂಗೆ ಮಾಡಬೇಡ್ರಿ, ಯಾಕೆ ರಕ್ತ ಸಾಕ್ಷಿ ಹಾಕಿ ಕೈ ಬಿಟ್ಟಿದ್ದೀರಾ, ನಾವು ಹೋರಾಟ ಮಾಡಿ ಆ ಥರ ಎಲ್ಲ ಗೋರ್ಮೆಂಟಿಗೆ ವಿರೋಧವಾಗಿ ಯಾರು ಮಾಡ್ತಾರೋ ಅವರಿಗೆ ನೀವು ಮಾಡಬೇಡ್ರಿ ಅನ್ನೋದು. ನೀನು ಒಂದು ಸೆಕೆಂಡಲ್ಲಿ ಎಲ್ಲ ಕಾರ್ಯವನ್ನು ಬದಲಾಯಿಸಿ ನಡೆಸುವ ದೇವರು. ಆ ರೀತಿ ಎಷ್ಟೋ ಸಂಭವಗಳಿದೆ. ಐಗುಪ್ತ ದೇಶದ ಸೈನ್ಯವನ್ನೇ ಸಮುದ್ರದಲ್ಲಿ ಮುಳುಗಿಸಿದ ದೇವರು. ನಿನ್ನ ಕೈಲಿ ಅಸಾಧ್ಯವಾದ ದೇವರು ಕಾರ್ಯ ಒಂದಿಲ್ಲ. ಮನುಷ್ಯರ ಹೃದಯಗಳನ್ನು ಚುಚ್ಚು ತಿರುಗಿಸಿದ ಹಾಗೆ ನೀವು ತಿರುಗಿಸುವ ದೇವರು. ದೇವರೇ, ಯಾರ್ಯಾರಿಗೆ ಏನೇನು ಚಿತ್ತ ಬಿಟ್ಟಿದೆ ಅದು ನೆರವೇರಲಿ. ಯೇಸುವಿನ ನಾಮದಲ್ಲಿ ಬೇಡಿದ ದೇವ ತಂದೆ, ಆಮೇನ್.